ಹಲೋ ವೀಕ್ಷಕರೇ, welcome to Harshita channel. ನಾನು ಹರ್ಷಿತಾ. ಮನೆಯಲ್ಲಿ ಇದ್ಕದ ಬೇಳೆ ಮತ್ತು ತರಕಾರಿ ಹಾಕಿ ಗ್ರೇವಿ ಮಾಡಿದ್ದೆ ಪೂರಿಗೆ ಅಂತ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಪಾತ್ರೆಗೆ 2 ಸ್ಪೂನಷ್ಟು ಎಣ್ಣೆನ ಹಾಕಿ ಅದಕ್ಕೆ ಲವಂಗ ಮತ್ತು ಚಕ್ಕೆ ಎರಡೆರಡು ತುಣುಕನ್ನು ಹಾಕಿ, ನಂತರ ಒಂದು ಬೆಳ್ಳುಳ್ಳಿನ ಇಲ್ಲಿ ಬಿಡಿಸಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿನ ಇಲ್ಲಿ ಪೀಸ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೋಡ್ತಿದ್ರಲ್ಲ ವೀಕ್ಷಕರೇ, ಎಷ್ಟು ಕ್ವಾಂಟಿಟಿ ಇದೆ ಅಂತ ಕೂಡ. ಇದನ್ನೆಲ್ಲ ನೀಟಾಗಿ ಒಂದು ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ನಾನಿಲ್ಲಿ ಹಸಿಮೆಣಸಿನ್ಕಾಯಿನ 9 ಹಸಿಮೆಣಸಿನ್ಕಾಯಿನ ನಾನಿಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ. ಎಲ್ಲವನ್ನು ಕೂಡ ಎಣ್ಣೆಯಲ್ಲಿ ನೀಟಾಗಿ ಬಾಡಿಸ್ಕೊತಿದ್ದೀನಿ. ಹಾಗೆ 2 ಹೆಚ್ಚಿಟ್ಟಿದಂಥ ಈರುಳ್ಳಿನ ನಾನಿಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ. ಈರುಳ್ಳಿ ಇವೆಲ್ಲವನ್ನು ಕೂಡ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಮಸಾಲೆಗೆ ಅಂತ ನಾನು ರೆಡಿ ಮಾಡ್ಕೊತಿದ್ದೀನಿ ಇದನ್ನು. ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ. ಪೇಸ್ಟ್ ಏನಿರುತ್ತೆ ಗ್ರೇವಿ ಅದು ತುಂಬ ಹೋಟೆಲ್ಗಿಂತ ತುಂಬ ರುಚಿ ಕೊಡುತ್ತೆ, ಮನೆಯ ಅಡುಗೆ ಆ ರೀತಿ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಇವೆಲ್ಲವನ್ನು ಎಣ್ಣೆಯಲ್ಲಿ ಹೊಂಬಣ್ಣ ಬರೋ ರೀತಿ ನೀಟಾಗಿ ನಾನು ಇದನ್ನು ಫ್ರೈ ಮಾಡಿಕೊಂಡೆ. ಅದಾದ ನಂತರ ನಾನಿಲ್ಲಿ ಸ್ಟವ್ನ ಆಫ್ ಮಾಡಿ ನೆಕ್ಸ್ಟ್ 100 ಗ್ರಾಮಷ್ಟು ತೆಂಗಿನಕಾಯಿನ ತೊಗೊಂಡೆ. ಹಾಗೆ ಒಂದು ಸ್ಮಾಲ್ ಕಪ್ಪಷ್ಟು ಹುರ್ಗಡ್ಲೆ, ಮತ್ತು ನಾನಿಲ್ಲಿ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಗೂ ಕಾಲು ಸ್ಪೂನಷ್ಟು ಗಸಗಸೆನ ತೊಗೊಂಡೆ. ಹಾಗೆ 1 ಕಪ್ಪಷ್ಟು ಬೇಬಿ ಗೋಡಂಬಿ ಮನೇಲಿತ್ತು, ಅದನ್ನು ಕೂಡ ನಾನಿಲ್ಲಿ ತೊಗೊಂಡೆ. ತುಂಬ ರುಚಿಯಾಗಿ ಬಂತು ಅಂತಲೇ ಹೇಳ್ಬೋದು ಮಸಾಲೆ. ಸೊಪ್ಪು ಅಂತ ಹೇಳಿ ಪುದೀನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು ಎರಡನ್ನೂ ಕೂಡ ಸ್ವಲ್ಪ ತೊಗೊಂಡೆ. ನಿಜ ಟ್ರೈ ಮಾಡಿ ವೀಕ್ಷಕರೇ, ನಮ್ಮ ಮನೇಲಂತೂ ತುಂಬ ಜನ ಇಷ್ಟಪಟ್ಟರು. ಇದನ್ನು ಮಿಕ್ಸಿ ಮಾಡಿ ಪೇಸ್ಟ್ ರೆಡಿ ಆಯಿತು. ನೆಕ್ಸ್ಟು ನಾನಿಲ್ಲಿ ಕುಕ್ಕರ್ನಲ್ಲಿ ಮಾಡ್ತಿದ್ದೀನಿ ಇವತ್ತು ಗ್ರೇವಿನ. 2 ಸ್ಪೂನಷ್ಟು ಎಣ್ಣೆನ ತೊಗೊಂಡೆ, ಹಾಗೂ 1 ಸ್ಪೂನಷ್ಟು ತುಪ್ಪನ ನಾನಿಲ್ಲಿ ಹಾಕ್ಕೊಂಡೆ. ಇದಕ್ಕೆ ಕಾಲು ಸ್ಪೂನಷ್ಟು ಅಜ್ವಾನನ ತೊಗೊಂಡೆ. ಅದು ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗೆ ನಾನಿಲ್ಲಿ ಅರ್ಧದಷ್ಟು ಈರುಳ್ಳಿನ ಹಾಕ್ಕೊಂಡೆ ಮತ್ತು 2 ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಹಾಕ್ಕೊಂಡೆ. ಟೊಮೊಟೊನ ಜಾಸ್ತಿ ಅಡುಗೆನಲ್ಲಿ ಬಳಸೋದ್ರಿಂದ ಒಂಥರ ಅದು ಹುಳಿ ಹುಳಿನೂ ಇರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಡುಗೆನಲ್ಲಿ ಅಂತಲೇ ಹೇಳ್ಬೋದು. ಹಾಗೆ ಎಣ್ಣೆ ಬಿಡೋವರೆಗೂ ಟೊಮೊಟೊನ ಈರುಳ್ಳಿನ ಫ್ರೈ ಮಾಡಬೇಕು, ಆವಾಗಲೇ ಅಡುಗೆ ರುಚಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ನೆಕ್ಸ್ಟ್ ನಾನಿಲ್ಲಿ 10 ಹುಳ್ಳಿಕಾಯಿ
ಗ್ರೀನ್ ಬೀನ್ಸ್ನ ತೊಗೊಂಡು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಅರ್ಧ ಕ್ಯಾರೆಟ್ನ ನಾನಿಲ್ಲಿ ಹಾಕೋತಿದ್ದೀನಿ ವೀಕ್ಷಕರೇ. ಸಣ್ಣದಾಗಿ ಎಲ್ಲ ತರಕಾರಿಗಳನ್ನ ಹೆಚ್ಚಿಟ್ಕೊಂಡು ನಾನಿಲ್ಲಿ ಯೂಸ್ ಮಾಡ್ತಿದ್ದೀನಿ. ಹಾಗೆ ಒಂದು ಸೀಮೆ ಬದನೆಕಾಯಿ ಮನೇಲಿ ಇತ್ತು, ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿಕೊಂಡೆ. ಹಾಗೆ ಒಂದು ನವಿಲು ಕೋಸಿತ್ತು, ಅದನ್ನು ಕೂಡ ನಾನಿಲ್ಲಿ ತೊಗೊಂಡು ಹೆಚ್ಚಿಟ್ಕೊಂಡು ಎಲ್ಲವನ್ನು ನೀಟಾಗಿ ಎಣ್ಣೆ ಜೊತೆ ಫ್ರೈ ಆಗಲಿ ಅಂತ ಹೇಳಿ ಒಂದು ಸಲ ಮಿಕ್ಸ್ ಮಾಡಿಕೊಂಡೆ. ಅದಾದ ನೆಕ್ಸ್ಟ್ ನಾನಿಲ್ಲಿ ಇದ್ಕಿದ ಬೇಳೆ ಸೀಸನ್ ಇನ್ನೇನು ಮುಗಿತಾನೆ ಬಂತು ಅಂತ ಹೇಳ್ಬೋದು. ಇದ್ಕಿದ ಬೇಳೆ ಇತ್ತು, ಅದನ್ನು ಕೂಡ ಮನೇಲಿ ಇದ್ದಿದ್ದರಿಂದ ಆ್ಯಡ್ ಮಾಡಿಕೊಂಡು ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ. ಈಗ ಮಸಾಲೆನ ಆ್ಯಡ್ ಮಾಡಿಕೊಂಡೆ ಮತ್ತು 2 ಸ್ಪೂನ್ ಉಪ್ಪನ್ನ ಆ್ಯಡ್ ಮಾಡಿ ಕುಕ್ಕರ್ ಮುಚ್ಚಿ ನಾನು ಇದನ್ನು ಬೇಯಿಸ್ಕೋತೀನಿ. ಒಂದು ವಿಸಲ್ಲು ಕುಕ್ಕರ್ ಆದ್ರೂ ಸಾಕು. ನಾನು ಒಂದು ವಿಸಲ್ ಮಾಡಿಸ್ಕೊಂಡೆ. ನೆಕ್ಸ್ಟ್ ಗ್ರೇವಿ ಪಟಾಪಟ್ ಅಂತ ರೆಡಿ ಆಯಿತು. ನೆಕ್ಸ್ಟ್ ಗ್ರೇವಿ ಜೊತೆಗೆ ನಾನಿಲ್ಲಿ ಪೂರಿ ಮನೆಯಲ್ಲೇ ಮಾಡಿಕೊಂಡು ಎಲ್ಲರೂ ಎಂಜಾಯ್ ಮಾಡಿದ್ವಿ. ನನ್ನ ಮಗ, ನಮ್ಮ ಮನೇಲಿ ಎಲ್ಲರೂ ಕೂಡ, ನಮ್ಮ ಮನೇಲಿ ಎಲ್ಲರೂ ಖುಷಿಪಟ್ಟರು. ಇನ್ನಷ್ಟು ರೆಸಿಪಿಗೋಸ್ಕರ ನನ್ನ ಚಾನಲ್ನ ಮತ್ತಷ್ಟು ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.